B.Com ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು B.Com Bachelor of Commerce ವಿಷಯಕ್ಕೆ ಸಂಬಂಧಿಸಿದಂಥ ಕನ್ನಡ ವಿಷಯದ ಘಟಕ 1 ಕನ್ನಡ ನಾಡು ನುಡಿ ಪ್ರಜ್ಞೆ. ಈ ಕನ್ನಡ ನಾಡು ನುಡಿ ಪ್ರಜ್ಞೆಯಲ್ಲಿ ಬರುವಂತಹ ಅಧ್ಯಾಯ 1 ಬನವಾಸಿ ವರ್ಣನೆ. ಪಂಪನು ಬರೆದಿರ್ತಕ್ಕಂತಹ ಬನವಾಸಿ ವರ್ಣನೆಯ ಭಾಗ 2 ವಿಡಿಯೋ ಅಂತ ಹೇಳ್ಬೋದು. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ನಾವು ಈ ಅಧ್ಯಾಯದ ಕೃತಿಕರ್ತ ಪರಿಚಯ ಮತ್ತು ಪ್ರಬಂಧ ಮಾದರಿ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡಿದ್ದೇವೆ. ಇವತ್ತಿನ ಕ್ಲಾಸ್ನಲ್ಲಿ ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗ, ಸಂದರ್ಭ ಸ್ಪಷ್ಟೀಕರಣ, 1 ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ಬರೆಯಿರಿ. ಅದರಲ್ಲಿ ಬನವಾಸಿ ವರ್ಣನೆ. ಬನವಾಸಿ ವರ್ಣನೆ ಮಹಾಕವಿ ಪಂಪನ ವಿಕ್ರಮಾರ್ಜುನ ವಿಜಯ ಮಹಾಕಾವ್ಯದ ಒಂದು ಮಹತ್ವದ ಕಾವ್ಯಭಾಗ. ಅರ್ಜುನನ ಪರ್ಯಟನೆಯ ಹಿನ್ನೆಲೆಯಲ್ಲಿ ಅಗಸ್ತ್ಯ ಮೊದಲಾದ ತೀರ್ಥಗಳ ವರ್ಣನೆ, ರಾಮಚಂದ್ರ ವಿಹರಿಸಿದ ಸ್ಥಳಗಳ ವರ್ಣನೆ, ಮಲಯ ಪರ್ವತದ ವರ್ಣನೆ, ಮಲಯ ಪ್ರದೇಶದ ಸಮುದ್ರ ವರ್ಣನೆ, ಗೋಕರ್ಣದಲ್ಲಿ ನೆಲೆಗೊಂಡ ಶಿವನ ಸ್ತುತಿ ಹಾಗೂ ಬನವಾಸಿಯ ವರ್ಣನೆ, ಇದು ಈ ಕಾವ್ಯಭಾಗದ ಮೂಲ ಆಶಯ ತೆರಳು. ಇಲ್ಲಿ ಮಹಾಕವಿ ಪಂಪ ಸೀತೆ ನಿಂತ ಸ್ಥಳ, ಖರದೂಷಣರನ್ನ ಕೊಂದ ಸ್ಥಳ, ಮಾಯಾಜಿಂಕೆ ಕೊಂದ ಸ್ಥಳ, ಈ ವರ್ಣನೆಯ ಮೂಲಕ ರಾವಣನನ್ನ ಕೊಂದ ರಾಮನ ಸಾಹಸ ನಮ್ಮ ಮನಸ್ಸನ್ನು ಆವರಿಸುವಂತೆ ಮಾಡುತ್ತಾನೆ. ಮತ್ತೆ ರಾಮಾಯಣದ ನೆನಪನ್ನು ತಂದು ತೋರುತ್ತಾನೆ. ಅಲ್ಲದೆ ಪಂಪ ಇಲ್ಲಿ ಪೌರಾಣಿಕ ಪ್ರಸಿದ್ಧ ಸ್ಥಳಗಳಾದ ಅಗಸ್ತ್ಯ ಮೊದಲಾದ ತೀರ್ಥಗಳ ಘನತೆಯನ್ನು ಎತ್ತಿ ಹಿಡಿಯುತ್ತಾನೆ. ಅಗಸ್ತ್ಯ ಮುನಿಯ ಘನತೆಯನ್ನು ತೆರೆದು ತೋರುತ್ತಾನೆ. ಜೊತೆಗೆ ಇಲ್ಲಿ ಬರುವ ಮಲಯ ಪರ್ವತದ ವರ್ಣನೆ, ಮಲಯ ದೇಶದ ಸಮುದ್ರ ವರ್ಣನೆ, ಗೋಕರ್ಣದ ಶಿವನ ಸ್ತುತಿ ಇವೆಲ್ಲ ತುಂಬ ಭಾವಸ್ಪರ್ಶಿಯಾಗಿ ಮೂಡಿಬಂದಿವೆ. ಇಲ್ಲಿಂದ ಪಂಪ ಬನವಾಸಿ ವರ್ಣನೆಗೆ ಬರುತ್ತಾನೆ. ಬನವಾಸಿಯಿಂದ ಪಂಪನಿಗೆ ಇನ್ನಿಲ್ಲದ ಪ್ರೀತಿ, ಇನ್ನಿಲ್ಲದ ಅಭಿಮಾನ. ಕನ್ನಡ ನಾಡಿನ ಅನನ್ಯ ಪ್ರಕೃತಿ ಸೌಂದರ್ಯಕ್ಕೆ, ಕನ್ನಡಿಗರ ಹೃದಯವಂತಿಕೆಗೆ, ಅವರ ಸಂಸ್ಕೃತಿ ಜೀವನಕ್ಕೆ ಪಂಪ ಕೊಡುವ ಬನವಾಸಿಯ ವರ್ಣನೆ ಒಂದು ಜೀವಂತ ನಿದರ್ಶನ. ಪಂಪನನ್ನ ತೆಂಕಣದ ನಾಡು ಬನವಾಸಿ ಸೆಳೆದಷ್ಟು ಬಹುಶಃ ಇನ್ಯಾವುದು ಸೆಳೆದಿಲ್ಲ. ಆತ ಕನ್ನಡ ನಾಡು ನುಡಿಯನ್ನು ಎಷ್ಟು ಆಳವಾಗಿ ಪ್ರೀತಿಸುತ್ತಾನೋ, ಕನ್ನಡ ನುಡಿಯ ಜೊತೆಗೆ ಎಷ್ಟು ಆಳವಾಗಿ ಸ್ಪಂದಿಸುತ್ತಾನೋ ಅಷ್ಟೇ ಆಳವಾಗಿ ಅಥವಾ ಅದಕ್ಕಿಂತ ಮಿಗಿಲಾಗಿ ಬನವಾಸಿಯನ್ನು ಪ್ರೀತಿಸುತ್ತಾನೆ, ಬನವಾಸಿಯ ಜೊತೆಗೆ ಸ್ಪಂದಿಸುತ್ತಾನೆ. ಇದಕ್ಕೆ ಆತ ಹೇಳುವ ಅಂಕುಶ ಮಿಟ್ರೋಡೆ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಹಾಗೂ ಮರಿದುಂಬಿಯಾಗಿ ಪೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೊಳ್ ಬನವಾಸಿ ದೇಶದೊಳು ಎಂಬ ಮಾತುಗಳೇ ಜೀವಂತ ಸಾಕ್ಷಿ ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನು ನೋಡೋದಾದರೆ, ಪ್ರಶ್ನೆ ನಂಬರ್ 1, ಜಾಗದ ಭೋಗದ ಗೆದೆಯ ಗೊಟ್ಟೆಯ ಅಲಂಪಿನಿಂ ಪುಂಗಳಿಗಾಗರ್ ಮಾದ ಮಾನಸರ್ ಮಾನಸರ್. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪಂಪನ ಬನವಾಸಿ ವರ್ಣನೆ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಮನುಷ್ಯರು ಬಾಳಬೇಕಾದ ಪರಿಯನ್ನ ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಪಂಪ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಪಂಪನ ದೃಷ್ಟಿಯಲ್ಲಿ ಮಾನವರು ಬಹು ಎತ್ತರದ ವ್ಯಕ್ತಿತ್ವವುಳ್ಳ ವ್ಯಕ್ತಿಯಾಗಿ ಬೆಳೆಯಬೇಕಾಗಿದೆ. ಪಂಪನ ಪ್ರಕಾರ ಮಾನವರು ತ್ಯಾಗ, ಭೋಗ, ಜ್ಞಾನ, ಸಂಗೀತ ಗೋಷ್ಠಿ, ವೈಭವ, ಇಂಪು ಇವುಗಳಿಗೆ ಆಶ್ರಯದಾತರಾಗಿ ಹುಟ್ಟುವ ಹೃದಯವಂತರಾಗಿರಬೇಕು. ಸಂಸ್ಕೃತ ಜೀವನದನವರಾಗಿರಬೇಕು. ಒಂದು ವೇಳೆ ಇಂಥ ಹೃದಯವಂತರಾಗಿ ಸಂಸ್ಕೃತರಾಗಿ ಹುಟ್ಟಿದಿದ್ದರೆ ಕೊನೆಯ ಪಕ್ಷ ಬನವಾಸಿ ದೇಶದಲ್ಲಿ ಕೋಗಿಲೆಯಾಗಿಯಾದರೂ ಮರಿದುಂಬಿಯಾಗಿಯಾದರೂ ಹುಟ್ಟಬೇಕೆನ್ನುತ್ತಾನೆ ಪಂಪ. ಹೀಗೆ ಮನುಷ್ಯರು ಬಾಳಬೇಕಾದ ಪರಿಯನ್ನ ಕುರಿತು ವಿವರಿಸುತ್ತಾ ಪಂಪ ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ಪ್ರಶ್ನೆ ನಂಬರ್ 2, ಅಂಕುಶವಿಟ್ಟೊಡೆ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ಪಂಪನ ಬನವಾಸಿ ವರ್ಣನೆ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಬನವಾಸಿಯ ಮೇಲಿನ ತನ್ನ ಅನನ್ಯ ಪ್ರೀತಿಯನ್ನು ಕುರಿತು ವರ್ಣಿಸುವ ಸಂದರ್ಭದಲ್ಲಿ ಪಂಪ ಈ ಮಾತನ್ನು ಹೇಳುತ್ತಾನೆ. ಸ್ಪಷ್ಟೀಕರಣ: ಪಂಪನಿಗೆ ಬನವಾಸಿ ಎಂದರೆ ಎಲ್ಲಿಲ್ಲದ ಪ್ರೀತಿ, ಎನ್ನಿಲ್ಲದ ಅಭಿಮಾನ. ಕನ್ನಡ ನಾಡಿನ ಅನನ್ಯ ಪ್ರಕೃತಿ ಸೌಂದರ್ಯಕ್ಕೆ, ಕನ್ನಡಿಗರ ಹೃದಯವಂತಿಕೆಗೆ, ಅವರ ಸಂಸ್ಕೃತಿ ಜೀವನಕ್ಕೆ ಪಂಪ ಕೊಡುವ ಬನವಾಸಿಯ ವರ್ಣನೆ ಒಂದು ಜೀವಂತ ನಿದರ್ಶನ. ಪಂಪನನ್ನು ತೆಂಕಣದ ನಾಡು ಬನವಾಸಿ ಸೆಳೆದಷ್ಟು ಬಹುಶಃ ಇನ್ಯಾವುದೂ ಸೆಳೆದಿಲ್ಲ. ಆತ ಕನ್ನಡ ನಾಡು ನುಡಿಯನ್ನು ಎಷ್ಟು ಆಳವಾಗಿ ಪ್ರೀತಿಸುತ್ತಾನೋ, ಕನ್ನಡ ನುಡಿಯ ಜೊತೆಗೆ ಎಷ್ಟು ಆಳವಾಗಿ ಸ್ಪಂದಿಸುತ್ತಾನೋ ಅಷ್ಟೇ ಆಳವಾಗಿ ಅಥವಾ ಅದಕ್ಕಿಂತ ಮಿಗಿಲಾಗಿ ಬನವಾಸಿಯನ್ನು ಪ್ರೀತಿಸುತ್ತಾನೆ, ಬನವಾಸಿಯ ಜೊತೆಗೆ ಸ್ಪಂದಿಸುತ್ತಾನೆ. ಇದಕ್ಕೆ ಆತ ಹೇಳುವ ಅಂಕುಶವಿಳ್ಕೊಡೆ ನೆನೆಯುವುದೆನ್ನ ಮನಂ ಬನವಾಸಿ ದೇಶಮಂ ಹಾಗೂ ಮರಿದುಂಬಿಯಾಗಿ ಪೇನ್ ಕೋಗಿಲೆಯಾಗಿ ಪುಟ್ಟುವುದು ನಂದನದೋಳ್ ಬನವಾಸಿ ದೇಶದೋಳ್ ಎಂಬ ಮಾತುಗಳೇ ಜೀವಂತ ಸಾಕ್ಷಿ. ಹೀಗೆ ಪಂಪ ಬನವಾಸಿಯ ಮೇಲಿನ ತನ್ನ ಅನನ್ಯ ಪ್ರೀತಿಯನ್ನು ವರ್ಣಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ ಎಂಬುದು ಇಷ್ಟು ಸಂದರ್ಭದೊಡನೆ ಸ್ಪಷ್ಟೀಕರಣದ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂಥ ಉತ್ತರವಾಗಿದ್ವು. ಮುಂದುವರಿದು ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋದಾದರೆ, ಪ್ರಶ್ನೆ ನಂಬರ್ 1, ಬನವಾಸಿ ವರ್ಣನೆ ಕಾವ್ಯಭಾಗದ ಕರ್ತೆ ಯಾರು? ಉತ್ತರ: ಈ ಕಾವ್ಯಭಾಗದ ಕರ್ತೆ ಮಹಾಕವಿ ಪಂಪ. ಇದು ಆತನ ವಿಕ್ರಮಾರ್ಜುನ ವಿಜಯ ಮಹಾಕಾವ್ಯದ ಒಂದು ಪ್ರಮುಖ ಕಾವ್ಯಭಾಗ. ಪ್ರಶ್ನೆ ನಂಬರ್ 2, ಬನವಾಸಿ ವರ್ಣನೆ ಕಾವ್ಯಭಾಗದ ತಿರುಳೇನು? ಉತ್ತರ: ಅರ್ಜುನನ ಪರ್ಯಟನೆಯ ಹಿನ್ನೆಲೆಯಲ್ಲಿ ರಾಮಚಂದ್ರ ವಿಹರಿಸಿದ ಸ್ಥಳ ವರ್ಣನೆ, ಅಗಸ್ತ್ಯ ಮೊದಲಾದ ತೀರ್ಥಗಳ ವರ್ಣನೆ, ಮಲಯ ಪರ್ವತ ಸಮುದ್ರಗಳ ವರ್ಣನೆ ಹಾಗೂ ವಿಶೇಷವಾಗಿ ಬನವಾಸಿಯ ವರ್ಣನೆ ಈ ಕಾವ್ಯಭಾಗದ ತಿರುಳು. ಪ್ರಶ್ನೆ ನಂಬರ್ 3, ಇಲ್ಲಿ ರಾಮನ ಸಾಹಸದ ಸ್ಥಳಗಳಾವುವು? ಉತ್ತರ: ಸೀತೆ ನಿಂತ ಸ್ಥಳ, ಖರದೂಷಣರನ್ನ ಕೊಂದ ಸ್ಥಳ ಹಾಗೂ ಮಾಯಾಜಿಂಕೆಯನ್ನು ಕೊಂದ ಸ್ಥಳ. ಇವು ರಾಮನ ಸಾಹಸದ ಸ್ಥಳಗಳು. ರಾಮನ ಸಾಹಸ ಅರ್ಜುನನ ಮನಸ್ಸನ್ನು ಆವರಿಸುತ್ತದೆ. ಪ್ರಶ್ನೆ ನಂಬರ್ 4, ಇಲ್ಲಿ ಪಂಪ ಹೆಸರಿಸುವ 5 ತೀರ್ಥಗಳಾವುವು? ಉತ್ತರ: ಅಗಸ್ತ್ಯ ತೀರ್ಥ, ಸೌಭದ್ರ, ಪೌಲೋಮ, ಭರದ್ವಾಜ ಹಾಗೂ ಕಾಂಬೋಜ. ಇವು ಪಂಪ ಹೆಸರಿಸುವ 5 ತೀರ್ಥಗಳು. ಪಂಪ ಇವುಗಳ ಘನತೆಯನ್ನು ಎತ್ತಿ ಹಿಡಿದಿದ್ದಾನೆ. ಪ್ರಶ್ನೆ ನಂಬರ್ 5, ಪಂಚತೀರ್ಥಗಳಲ್ಲಿ ಅರ್ಜುನನ ವಿಶೇಷತೆ ಏನು? ಉತ್ತರ: ಪಂಚತೀರ್ಥಗಳಲ್ಲಿ ವರ್ಧಮಾನ ಋಷಿಯ ಶಾಪಕ್ಕೆ 5 ಅಪ್ಸರೆಯರು ಒಳಗಾಗಿದ್ದರು. ಅರ್ಜುನ ಈ 5 ಅಪ್ಸರೆಯನ್ನು ಶಾಪ ವಿಮೋಚನೆ ಮಾಡುವುದು ಅರ್ಜುನನ ಇಲ್ಲಿನ ವಿಶೇಷತೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 6, ಮಲಯ ಪರ್ವತದ ಘನತೆ ಏನು? ಉತ್ತರ: ಪ್ರಕೃತಿ ಸೌಂದರ್ಯದಿಂದ ಕಂಗೊಳಿಸುವುದು ಮಲಯ ಪರ್ವತದ ವಿಶೇಷತೆ. ಇಲ್ಲಿಯ ಗಾಳಿ, ಸುಗ್ಗಿ ಕೋಗಿಲೆಯ ಹಾಡು, ಬಾಡದ ಮಾವು, ಶ್ರೀಗಂಧ ಒಂದೊಂದು ವಿಶೇಷ. ಇಲ್ಲಿಯ ನಂದನವನಗಳಲ್ಲಿ ಮನ್ಮಥನದೇ ಆಜ್ಞೆ ಆಳ್ವಿಕೆ ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 7, ಮಲಯ ದೇಶದ ಸಮುದ್ರದ ವಿಶೇಷತೆ ಏನು? ಉತ್ತರ: ಚಂಚಲವಾದ ಅಲ್ಲೋಲ ಕಲ್ಲೋಲವಾದ ಅಂಕುಡೊಂಕಾದ ಅಲೆಗಳ ಮಾಲೆಯನ್ನು ಗರ್ಭೀಕರಿಸಿಕೊಂಡಿರುವುದು ಹಾಗೂ ಮುತ್ತು ರತ್ನ ಹವಳ ಬಡವಾಗ್ನಿಗಳ ಸಮೂಹವನ್ನು ಒಳಗೊಂಡಿರುವುದು. ಪ್ರಶ್ನೆ ನಂಬರ್ 8, ಜಿಮುತ ವಾಹನದ ಘನತೆ ಏನು? ಉತ್ತರ: ಶಂಖಚೂಡನನ್ನು ರಕ್ಷಿಸಲು ಗರುಡನಿಗೆ ತನ್ನ ದೇಹದ ಮಾಂಸವನ್ನು ದಾನವಾಗಿ ಕೊಟ್ಟುದು ಹಾಗೂ ತನ್ಮೂಲಕ ನಾಗಕುಲಕ್ಕೆ ಆನಂದವನ್ನು ಉಂಟು ಮಾಡಿದುದು ಎಂಬುದು ಉತ್ತರವಾಗಿದೆ. ಪ್ರಶ್ನೆ ನಂಬರ್ 9, ಬನವಾಸಿಯ ವಿಶೇಷತೆ ಅಥವಾ ಘನತೆ ಏನು? ಉತ್ತರ: ಅನನ್ಯ ಪ್ರಕೃತಿ ಸೌಂದರ್ಯ, ಹೃದಯವಂತಿಕೆ, ಸಂಸ್ಕೃತ ಜೀವನ ಇವುಗಳ ಘನತೆಯನ್ನು ಪಂಪ ಇಲ್ಲಿ ವಿಶೇಷವಾಗಿ ಅನಾವರಣಗೊಳಿಸಿದ್ದಾನೆ. ಪ್ರಶ್ನೆ ನಂಬರ್ 10, ಪಂಪನ ಬನವಾಸಿ ಪ್ರೀತಿ ಅಭಿಮಾನ ಎಂಥವು? ಉತ್ತರ: ಯಾರೇ ಅಂಕುಶವಿಟ್ಟನಿಟ್ಟರೂ ಪಂಪನ ಮನ ಬನವಾಸಿ ದೇಶವನ್ನು ನೆನೆಯುವುದು ಹಾಗೂ ಮಾನವನಾಗಿ ಹುಟ್ಟಿ ಬರಲು ಸಾಧ್ಯವಾಗದೇ ಇದ್ದರೆ ಬನವಾಸಿಯಲ್ಲಿ ಮರಿದುಂಬಿಯಾಗಿಯೂ ಕೋಗಿಲೆಯಾಗಿಯೂ ಹುಟ್ಟಬೇಕೆನ್ನುವುದು ಎಂಬುದು. ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಸ್ವಾರಸ್ಯಪೂರ್ಣವಾಗಿ ಚರ್ಚೆ ಮಾಡುವ ಪ್ರಯತ್ನ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದಿನ ಅಧ್ಯಾಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.